ನೋಡಿ, ಇವತ್ತಿನವರೆಗೆ ಯಾವುದೇ ಕೊರೋನಾದ ವಿಚಾರಗಳು ಒಂದು ಸಂಖ್ಯೆ ಕೂಡ ನಮ್ಮ Karnataka ಕ್ಕೆ ಬಂದಿಲ್ಲ. ಈಗ ಎಲ್ಲ ಏನು PH ಸೆಂಟರ್ಗಳಿದ್ದಾರೆ, DHO ಇದ್ದಾರೆ, ಎಲ್ಲ ಅಧಿಕಾರಿಗಳನ್ನು ಕರೆದು ಮೀಟಿಂಗ್ ಮಾಡುವಂಥ ಕೆಲಸ, ಎಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಾಗಿದೆ. ಗಡಿ ಪ್ರದೇಶಗಳನ್ನು ಕೂಡ ತಪಾಸಣೆಯನ್ನು ಆರಂಭ ಮಾಡಿದ್ದಾರೆ. DHOಗಳು ಮೀಟಿಂಗ್ ಮಾಡಿ, ಅಧಿಕಾರಿಗಳ ಮತ್ತು ಡಾಕ್ಟರ್ಗಳ ಒಂದು ಮೀಟಿಂಗ್ ಅನ್ನು ಮಾಡಿ, ಎಲ್ಲಾದರೂ ಗ್ರಾಮೀಣ ಪ್ರದೇಶದಲ್ಲಿ ಇಲ್ಲಾಂತಂದ್ರೆ ನಗರ ಭಾಗದಲ್ಲಿ ಯಾರಾದರೂ ಕೆಮ್ಮು ಅಥವಾ ಜ್ವರ ಇಂಥ ಸಿಂಪ್ಟಮ್ ಇದ್ರೆ ಅವರನ್ನು ಕೂಡಲೇ ಕರ್ಕೊಂಡು ಹೋಗಿ ಟೆಸ್ಟ್ ಮಾಡಿಸುವಂತ ನಿರ್ದೇಶನವನ್ನು ಸರ್ಕಾರ ಕೊಟ್ಟಿದೆ. ಇದನ್ನು ಪ್ರತಿ PH ಸೆಂಟರ್ಗಳಲ್ಲಿ ಕೊಡುವಂತ ಕೆಲಸವನ್ನು ಮಾಡಿದೆ. ಏನು ನಮ್ಮ ಈ ಆರೋಗ್ಯ ಇಲಾಖೆಯ ಬೇರೆ ಬೇರೆ ಗ್ರಾಮೀಣ ಪ್ರದೇಶದಲ್ಲಿರುವಂಥ ನರ್ಸಿಂಗ್ ಮಾಡುವವರು ಇದ್ದಾರೆ, ಅವರಿಗೂ ಕೂಡ ಈ ವಿಚಾರಗಳನ್ನು, ಗರ್ಭಿಣಿಯವರ ಬಗ್ಗೆ ಕೂಡ ಗಂಭೀರವಾಗಿ ತಪಾಸಣೆಗೆ, ಎಲ್ಲಾದರೂ ಜ್ವರ ಬಂದರೆ ತಪಾಸಣೆ ಮಾಡುವಂಥ ನಿರ್ದೇಶನವನ್ನು ಕೊಟ್ಟಿದೆ. ಇವತ್ತಿನವರೆಗೆ ನಮ್ಮ ಪುತ್ತೂರಿನಲ್ಲಾಗಲಿ, ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯಲ್ಲಿ ಯಾವುದೇ ಒಂದು ಮಾಹಿತಿಗಳು ಇಷ್ಟುವರೆಗೆ ಬಂದಿಲ್ಲ. ಬಹುಶಃ ಅದಕ್ಕೆ ಬೇಕಾಗುವಂಥ ಪ್ರಿಕಾಷನ್ ಮೆಷರ್ಗಳನ್ನು ತೆಗೊಳ್ಳುವಂಥ ಕೆಲಸ ಸರ್ಕಾರ ಈಗಾಗಲೇ ಸರ್ಕ್ಯುಲರ್ ಹೊರಡಿಸುವಂಥ ಕೆಲಸ ಆಗಿದೆ. ನಾನು ಕೂಡ ಅಧಿಕಾರಿಗಳನ್ನು ನಾಳೆ ಮೀಟಿಂಗ್ ಕರೆದಿದ್ದೀನಿ. ಯಾವ ರೀತಿ ನಾವು ಹೊರಗಿಂದ ಬರುವವರು, ಅಂದರೆ ನಮ್ಮ ಪುತ್ತೂರು ತಾಲೂಕು ಆ ಕಡೆ ಕಾಸರಗೋಡಿಗೆ, ಕೇರಳ ಭಾಗಕ್ಕೆ ತಾಗಿಕೊಂಡಿರೋದ್ರಿಂದ ಆ ಕಡೆಯಿಂದ ಬರುವವರನ್ನು ಕೂಡ ಅಲ್ಲಿ ನಾವು ಗೇಟಿನಲ್ಲಿ, ಆ ಗಡಿ ಭಾಗದಲ್ಲಿ ಯಾವ ರೀತಿ ತಪಾಸಣೆಯನ್ನು ಮಾಡಬಹುದು, ತಪಾಸಣೆ ಮಾಡುವಂಥ ಅವಶ್ಯಕತೆ ಇದೆಯಾ ಅನ್ನೋ ವಿಚಾರಗಳನ್ನು ಕೂಡ ನಾವು ನಾಳೆ ಚರ್ಚೆ ಮಾಡಲಿಕ್ಕೆ. ಒಟ್ಟಿನಲ್ಲಿ ದೇವರ ಹತ್ರ ಪ್ರಾರ್ಥನೆ ಮಾಡೋದು, ಕೊರೋನಾ ವಾಪಸ್ ಬರಬಾರ್ದು. ಅದು ಪ್ರಿಕಾಷನ್ ತಗೊಳ್ಳುವಂಥದ್ದು ನಮ್ಮ ಕರ್ತವ್ಯ. ಅಧಿಕ ವೈದ್ಯಕೀಯ ನೆಲೆಯಲ್ಲಿ ಏನೇನು ಕ್ರಮಗಳನ್ನು ಕೈಗೊಳ್ಬೇಕಾ, ಇದನ್ನು ಹಂತ ಹಂತವಾಗಿ ತಗೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತೀವಿ.